ಕಳೆದ ದಿವಸದಲ್ಲಿ ನಾವು ಚಿಂತನೆ ಮಾಡಿದೆವು, ಆ ಒಂದು ಕಳ್ಳನು ಅಥವಾ ಆ ದುಷ್ಕರ್ಮಿ ಯೇಸುವಿಗಾಗಿ ಮಾತನಾಡಿದನು ಎಂಬುದಾಗಿ. ಹಲ್ಲೆಲೂಯಾ. ಯೇಸುವಿಗಾಗಿ ಮತ್ತೊಬ್ಬನ ಆಮೆ ಸಂಗಡ ಅವನು ವಾದಿಸಿದನು ಎಂಬುದಾಗಿ. ಈ ದಿವಸ ಎರಡನೇ ಒಂದು ಪ್ರತ್ಯೇಕವಾದ ಗುಣಲಕ್ಷಣ, ಅವನು ದೇವರಿಗೆ ಭಯಪಟ್ಟನು ಎಂಬುದನ್ನು ನಾವು ಆమె ತಿಳಿದುಕೊಳ್ಳುವುದಕ್ಕೆ ಹೋಗ್ತೇವೆ. ಹಲ್ಲೆಲೂಯಾ. ಅದೇ ಇಪ್ಪತ್ತ್ಮೂರನೇ ಅಧ್ಯಾಯದ ನಲವತ್ತನೇ ವಾಕ್ಯದ ಎರಡನೇ ಭಾಗವನ್ನು ನಾವು ಓದುವಾಗ, ನೀನು ದೇವರಿಗೆ ಹೆದರುವುದಿಲ್ಲವೋ ಎಂದು ಶಿಲುಬೆಯಲ್ಲಿದ್ದಂಥ ಈ ಒಂದು ಕಳ್ಳನು ಅಥವಾ ಈ ದುಷ್ಕರ್ಮಿ ಮತ್ತೊಬ್ಬ ದುಷ್ಕರ್ಮಿಯ ಒಟ್ಟಿಗೆ ಆమె ಕೇಳುವಂಥ ಒಂದು ಮಾತನ್ನು ಅಲ್ಲಿ ನಾವು ಗಮನಿಸ್ತೇವೆ. ಈ ಒಂದು ಕಳ್ಳನು, ಈ ಒಂದು ದುಷ್ಕರ್ಮಿಯು ಯೇಸು ಕ್ರಿಸ್ತನಿಗೆ ಭಯಪಟ್ಟನು ಎಂಬುದನ್ನು ನಾವು ಕಾಣುವಾಗ, ಈ ಯೇಸು ಕ್ರಿಸ್ತನಿಗೆ ಬಡೆ ಭಯಪಡುವುದಕ್ಕೆ ಅಲ್ಲಿ ಯಾವ ರೀತಿಯಾದ ಒಂದು ಸಂಭವವೂ ಇಲ್ಲ. ಯಾಕೆಂದರೆ ಯೇಸು ಕ್ರಿಸ್ತನ ದೇಹದಲ್ಲಿ ಅತಿ ಹೆಚ್ಚು, ಈ ಒಂದು ಕಳ್ಳನಿಗಿಂತ ಅತಿ ಹೆಚ್ಚು ಜಡಿಯಲ್ಪಟ್ಟು ಜಜ್ಜಲ್ಪಟ್ಟಂಥ ದೇಹವನ್ನು ಹೊಂದಿಕೊಂಡಿರುವಂಥವರು ಯೇಸು ಕ್ರಿಸ್ತು. ಗುರುತು ಕಾಣಲಾರದಂಥ ಒಂದು ಆಮೇಲೆ ಶರೀರವ ಈ ಒಂದು ಯೇಸು ಕ್ರಿಸ್ತು ಹೊಂದಿಕೊಂಡಿರುವಂಥದ್ದು. ಆದರೂ ಈ ಯೇಸು ಕ್ರಿಸ್ತುವನ್ನು ಕಂಡು ಈ ಕಳ್ಳನು ತಾನು ಭಯಪಡುವಂಥದ್ದನ್ನು ನಾವು ಕಾಣ್ತೇವೆ. ಅದಕ್ಕಾಗಿ ಆ ಮನುಷ್ಯನು ಹೇಳ್ತಾನೆ, ಮತ್ತೊಬ್ಬ ದುರ್ ದುಷ್ಕರ್ಮಿಯೊಟ್ಟಿಗೆ ಅವನು ಮಾತಾಡ್ತಾನೆ, ನೀನು ಈ ಒಂದು ದಂಡನೆಯಲ್ಲಿ ಇರುವಾಗಲೂ ನೀನು ದೇವರಿಗೆ ಹೆದರುವುದಿಲ್ಲವೋ ಎಂಬುದಾಗಿ ಆ ಪ್ರಶ್ನೆಯನ್ನ ಮತ್ತೊಬ್ಬ ದುಷ್ಕರ್ಮಿಯೊಟ್ಟಿಗೆ ಕೇಳ್ತಾನೆ. ಪ್ರಿಯರೇ, ಈ ಕಾಲಘಟ್ಟದಲ್ಲಿ ದೇವರ ಒಂದು ಭಯ ಇಲ್ಲದಂಥವರಾಗಿ ನಾವು ಜೀವಿಸ್ತಾ ಇದ್ದೇವೆ. ಆದರೆ ಈ ಕಳ್ಳನ ಹೃದಯದಲ್ಲಿ ಒಂದು ಭಯ ಉಂಟಾಯಿತು. ಅದು ಹೇಗೆ ಅಂತಂದರೆ, ಅವನ ಒಂದು ಹೃದಯದೊಳಗಡೆ ನನ್ನ ಸಂಗಡ ಇರುವಂಥವನು ಒಬ್ಬ ಯೇಸು, ಅವನು ತಿರುಗಿ ಬರುವುದಕ್ಕೆ ಹೋಗುವಂಥವನು, ಅವನು ದೇವರಾಗಿದ್ದಾನೆ ಎಂಬುದನ್ನು ಆತನು ಒಂದು ಅವನ ಹೃದಯದಲ್ಲಿ ಒಂದು ಪ್ರಕಟಣೆ ಉಂಟಾದರ ನಿಮಿತ್ತವಾಗಿ ಅವನು ಆ ದೇವರಿಗೆ ಭಯಪಟ್ಟನು. ನಮ್ಮ ಜೀವಿತದಲ್ಲಿ ನಾವು ದೇವರನ್ನ ಹತ್ತಿರವೇ ಇದ್ದರೂ ಕೂಡ ನಾವು ಯಾರೆಂಬುದನ್ನು ತಿಳಿದುಕೊಳ್ಳದೆ ಆಮೇಲೆ ದೇವರನ್ನು ಅಲ್ಲೆಗೆಳೆಯುವಂಥವರಾಗಿದ್ದೇವೆ. ನಾವಾಗಿದ್ದರೆ ನಾವು ಆಮೇಲೆ ನಾನು ಪಕ್ಕದಲ್ಲಿದ್ದು ನಮ್ಮ ಒಂದು ಜೀವಿತವನ್ನು ನಾವು ನೆನೆಸಿ ನಾನು ಹಾಗಿದ್ದೆ ಹೀಗಿದ್ದೆ ಎಂಬುದಾಗಿ ನಮ್ಮದೇ ಆದ ಶೈಲಿಯಲ್ಲಿ ನಮ್ಮದೇ ಆದ ಜಂಬವನ್ನು ನಾವು ಕೊಚ್ಕೊಳ್ತಾ ಇದ್ವಿ. ಹಲ್ಲೆಲೂಯಾ. ಆದರೆ ಆ ಮನುಷ್ಯನನ್ನು ನೋಡಿ ಈ ಮನುಷ್ಯನು ಆಮೇಲೆ ಇಷ್ಟೊಂದು ಜಜ್ಜಲ್ಪಟ್ಟಿದ್ದಾನೆ, ಆಮೇಲೆ ಈ ಯೇಸು ತಿರುಗಿ ಬರುತ್ತಾನೆ ಎಂಬುದಾಗಿ ಮತ್ತೊಬ್ಬ ದುಷ್ಕರ್ಮಿಯು ಅವನನ್ನು ಆಮೇಲೆ ಅಲ್ಲೆಗೆಳೆದ ರೀತಿಯನ್ನು ಕಂಡು ನಾವು ಕೂಡ ಅಲ್ಲೆಗೆಳೆಯುವುದಕ್ಕೆ ಹೋಗುವಂಥವರಾಗಿರ್ತಿದ್ವೋ ಏನೋ. ಆದರೆ ಆ ಒಂದು ಕಳ್ಳನು ಅಥವಾ ಆ ಒಂದು ದುಷ್ಕರ್ಮಿ ಶಿಲುಬೆಯ ಮೇಲೆ ನಿಂತು ಹಾಗೆ ಮಾಡಲಿಲ್ಲ, ಅವನು ದೇವರಿಗೆ ಭಯಪಟ್ಟನು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಮೂರನೇ ಒಂದು ಪ್ರತ್ಯೇಕವಾದ ಒಳ್ಳೆಯ ಗುಣಲಕ್ಷಣ ಏನು ಅಂತಂದಾಗ ನಾವು ಧ್ಯಾನಿಸುವಾಗ, ಈತನು ತನ್ನ ಶಿಕ್ಷೆಯನ್ನು ತಾನು ಒಪ್ಪಿಕೊಂಡದನು ಅಥವಾ ಆ ಶಿಕ್ಷೆಯನ್ನು ತಾನು ಅಂಗೀಕರಿಸಿದನು ಎಂಬುದು ಆಮೇಲೆ ಪ್ರತ್ಯೇಕವಾದ ಒಂದು ಒಳ್ಳೆಯ ಗುಣಲಕ್ಷಣವಾಗಿದೆ.
ಲೂಕನ ಸುವಾರ್ತೆ ಇಪ್ಪತ್ತ್ಮೂರನೇ ಅಧ್ಯಾಯದ ನಲವತ್ತೊಂದನೇ ವಾಕ್ಯವನ್ನು ನಾವು ಓದುವಾಗ, ಆಮೇಲೆ ನಾವಾದರೂ ನ್ಯಾಯವಾದ ನ್ಯಾಯವಾಗಿ ದಂಡನೆಯಲ್ಲಿದ್ದೇವೆ, ನಾವು ಮಾಡಿದ ತಪ್ಪಿಗೆ ಅಥವಾ ನಾವು ಮಾಡಿದ್ದಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ ಎಂಬುದಾಗಿ ಒಂದು ಮಾತನ್ನ ಆ ದುಷ್ಕರ್ಮಿಯು ಆಡತಕ್ಕಂಥದ್ದನ್ನು ನಾವು ಕೇಳುತ್ತೇವೆ. ಈ ದುಷ್ಕರ್ಮಿ ತನ್ನ ಪಾಪವನ್ನು ತಾನು ಒಪ್ಪಿಕೊಂಡನು ಎಂಬುದನ್ನು ನಾವು ಧ್ಯಾನಿಸುವಾಗ ಅದರ ಒಂದು ಅರ್ಥ ಅವನಿಗೆ ಆ ಪಾಪವನ್ನು ಕುರಿತು ಪಶ್ಚಾತ್ತಾಪ ಉಂಟಾಯಿತು ಎಂಬುದನ್ನು, ಅಥವಾ ಆ ಪಾಪದ ಕುರಿತು ತನಗೆ ತಿಳುವಳಿಕೆ ಬಂದಿತು ಎಂಬುದನ್ನು ನಾವು ಕಾಣ್ತೇವೆ. ನಮ್ಮ ಜೀವಿತದಲ್ಲಿ ಉಂಟಾಗಬೇಕಾಗಿರುವಂಥ ಒಂದು ಅಂಶ, ನಾವು ಪಾಪದ ಕುರಿತು ತಿಳುವಳಿಕೆ ಉಳ್ಳವರಾಗಿದ್ದೇವಾ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕು ಪ್ರಿಯರೇ. ನಲವತ್ತೆರಡು ನಲವತ್ತ್ಮೂರನೇ ನಲವತ್ತ್ಮೂರನೇ ವಾಕ್ಯದಲ್ಲಿ ಓದುವಾಗ, ಆಮೇಲೆ ಯೇಸುವೇ, ನೀನು ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ ಅಂದನು. ಹಲ್ಲೆಲೂಯ. ಆತನು ರಾಜ್ಯವನ್ನು ಪಡೆದು ಬರುವಂಥ ರಾಜಾದಿ ರಾಜನಾಗಿದ್ದಾನೆ ಎಂಬುದನ್ನು ಈ ಒಂದು ಆಮೇನ್ ಶಿಲುಬೆಯಲ್ಲಿ ಇದ್ದಂಥ ಕಳ್ಳನು ಅಥವಾ ಈ ದುಷ್ಕರ್ಮಿಯು ತಾನು ಆಮೇಲೆ ತನ್ನ ಹೃದಯದಲ್ಲಿ ಆ ಪ್ರಕಟಣೆಯನ್ನು ಪಡೆದುಕೊಂಡ. ಈ ಒಂದು ಅಂಶ ನಾವು ಧ್ಯಾನಿಸುವಾಗ ಈ ಶಿಲುಬೆ ಮೇಲೆ ಇರುವಂಥ ಈ ದುಷ್ಕರ್ಮಿಗೆ ಅಥವಾ ಈ ಕಳ್ಳನಿಗೆ ಯೇಸು ನಾಳೆ ತಿರುಗಿ ಬದುಕುತ್ತಾರೆ ಎಂಬ ಯಾವುದೇ ಒಂದು ಆತನ ಒಂದು ಶರೀರವನ್ನು ಕಾಣುವಾಗ, ಆತನ ಒಂದು ಆಮೇಲೆ ಮಾತುಗಳನ್ನು ಕೇಳುವಾಗ ತಿರುಗಿ ಬದುಕ್ತಾರೆ ಎಂಬುದು ಯಾವ ಒಂದು ನಿರೀಕ್ಷೆ ಇರುವುದಿಲ್ಲ. ಆದರೂ ಕೂಡ ಆಮೇಲೆ ಆ ಒಂದು ತನ್ನ ಹೃದಯದಲ್ಲಿ ಉಂಟಾದಂಥ ಆ ಪ್ರಕಟಣೆಯ ಮೇರೆಗೆ ಆ ವ್ಯಕ್ತಿ ತಿರುಗಿ ಬರುವಾಗ, ರಾಜಾದಿರಾಜನಾಗಿ ನೀನು ತಿರುಗಿ ಬರುವಾಗ ನನ್ನನ್ನು ನೆನೆಸಿಕೋ ಎಂಬುದಾಗಿ ಹೇಳ್ತಾನೆ. ಆಮೇಲೆ ಯೇಸು ಕ್ರಿಸ್ತನ ದೇಹವನ್ನು ನಾವು ಕಾಣುವಾಗ ತುಂಬ ಜಡಿಯಲ್ಪಟ್ಟಂಥದ್ದು, ಜಜ್ಜಲ್ಪಟ್ಟಂಥದ್ದು, ಆ ಮಾಂಸಖಂಡವೆಲ್ಲ ಛಿದ್ರಭಿನ್ನವಾಗಿರುವಂಥದ್ದು, ಆ ಒಂದು ಆಮೇಲೆ ದೇಹದಲ್ಲಿ ಅಥವಾ ಆ ಶರೀರದಲ್ಲಿ ರಕ್ತವೆಲ್ಲ ಹರಿದು ಹೋಗಿರುವಂಥದ್ದು. ಸ್ವಲ್ಪ ಸಮಯದ ನಂತರವಾಗಿ ಆಮೇಲೆ ಈ ಯೇಸು ಮರಣವಾಗ್ತಾರೆ ಅಥವಾ ಸತ್ತೋಗ್ತಾರೆ ಎಂಬ ಆಮೇಲೆ ತಿಳುವಳಿಕೆ ಉಳ್ಳಂಥ ಈ ಮನುಷ್ಯನು ನಾಳೆ ಈ ಯೇಸು ಜೀವಿಸ್ತಾರೆ ಎಂಬುದಾಗಿ ಹೇಳುವುದಕ್ಕೆ ಯಾವುದೇ ಒಂದು ಆಮೇಲೆ ನಿರೀಕ್ಷೆ ಇಲ್ಲದಂಥ ಈ ಯೇಸುವನ್ನು ಕಂಡು ಈ ಒಂದು ಆಮೇಲೆ ದುಷ್ಕರ್ಮಿ, ಈ ಒಂದು ಕಳ್ಳನು ಹೇಳ್ತಾನೆ, ಯೇಸುವೇ, ನೀನು ರಾಜಾದಿ ರಾಜನಾಗಿ ನೀನು ತಿರುಗಿ ಬರುವಾಗ ನನ್ನನ್ನು ನೆನೆಸಿಕೋ ಎಂಬುದಾಗಿ. ಇದು ಭಯಂಕರವಾದ ಒಂದು ನಿರೀಕ್ಷೆ ರೀ.